ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಂಪ್ರೀತ್ ಸಂಹಿತಾ ಭಾವನಾತ್ಮಕ ಪ್ರೇಮಕಥೆ ಭಾಗ ಇಪ್ಪತ್ತೊಂದು. ಮೇಡಮ್, ಇಲ್ಲಿದ್ದಿದ್ದು ಒಂದೇ ವೇಕೆನ್ಸಿ, ಅದು ಈಗಾಗಲೇ ಫಿಲ್ ಆಗಿದೆ. ವೇಕೆನ್ಸಿ ಇದೆ ಎಂದ ತಕ್ಷಣ ಬರುವವರನ್ನು ಬುದ್ಧಿವಂತರು ಅನ್ಬೇಕೋ ಲೇಟಾಗಿ ಬರುವವರನ್ನು ಬುದ್ಧಿವಂತರು ಅನ್ಬೇಕೋ ಗೊತ್ತಿಲ್ಲ. ಶಾಲಲ್ಲಿ ಸುತ್ತಿ ಹೊಡೆಯುವುದು ಅಂದ್ರೆ ಇದೇ ಅನ್ಸುತ್ತೆ ಹೇಳಿದಳು Hita. You know better than me. ಅವನ ಮುಖದಲ್ಲೂ ನಗು ಅರಳಿತು. ಹಿತಾ ಅಡಿಗೆ ಮನೆಗೆ ಹೋಗುತ್ತಿದ್ದಂತೆಯೇ ನೀತಾ ಕೂಡ ಅವಳನ್ನು ಹಿಂಬಾಲಿಸಿದಳು. ಅವರಿಗೆ ಕಾಫಿ ನಾನು ಮಾಡಿಕೊಡ್ತೀನಿ. ಮಾವ ನನ್ನ ಅವರ್ನ ನೋಡಿಕೊಳ್ಳೋಕೆ ಅಂತಾನೆ ಕಳಿಸಿರೋದು. ನಾನು ಈ ಮನೆ ಸೊಸೆ ಆಗುವವಳು. ಇಲ್ಲಿಂದ ಹೋಗು ಅಂತ ಹೇಳಿದ್ಮೇಲೂ ಇರ್ತೀಯಲ್ಲ, ಸ್ವಲ್ಪಾನೂ ನಾಚಿಕೆ ಇಲ್ವಾ ನಿನ್ಗೆ? ಹಿತಾ ಬದಲು ಉತ್ತರಿಸಲಿಲ್ಲ. ಅವಳ ಕಣ್ಣುಗಳು ತುಂಬಲಾರಂಭಿಸಿದವು. ಮಾವ, ಆ ಪೆದ್ದು ಇನ್ನೂ ಇಲ್ಲೇ ಇದ್ದಾಳೆ. ಹೋಗು ಅಂದ್ರೆ ಹೋಗ್ತಾ ಇಲ್ಲ. ನೀವೇ ಅವಳತ್ರ ಮಾತಾಡಿ. ನೀತಾ ತಂದೆಯ ಬಳಿ ಹಿತಾಳನ್ನು ಪೆದ್ದು ಎಂದು ಸಂಬೋಧಿಸಿದ್ದು ಪ್ರೀತ್ಗೆ ಇನ್ನಿಲ್ಲದಷ್ಟು ಸಿಟ್ಟು ಬಂದಿತ್ತು. ಹಿತಾ ನಿಜವಾಗಲೂ ಬುದ್ಧಿವಂತ ಹುಡುಗಿ. ಆದರೆ ಮುಗ್ಧೆ, ಪಾಪದ ಹುಡುಗಿ. ಆದರೆ ಅವರಿಬ್ಬರ ಮಧ್ಯೆ ತಾನು ಇಂಟರ್ಫಿಯರ್ ಆಗೋದು ಸರಿಯಲ್ಲ ಎಂದು ಸುಮ್ಮನಿದ್ದ ಪ್ರೀತ್. ಅವರಿಗೆ ಈಗ ಕಾಫಿಯ ಅವಶ್ಯಕತೆಯಿತ್ತು. ಆದ್ದರಿಂದ ಪುನಃ ಹೇಳಿದ. ಸ್ವಲ್ಪ ಅಸಮಾಧಾನದಿಂದಲೇ, ಹಿತಾ ಕಾಫಿ ಮಾಡಿಕೊಡು ಅಂದ್ನಲ್ಲ. ಆದರೆ ನೀತಾ ಅಡುಗೆಮನೆಯಲ್ಲಿ ಹಿತಾಗೆ ಅಡ್ಡ ನಿಂತು ಕಾಫಿ ಮಾಡಲು ಬಿಡುತ್ತಿರಲಿಲ್ಲ. ನೀತಾ ಅಲ್ಲಿಗೆ ಹೊಸಬಳಾದ್ದರಿಂದ ಅವಳಿಗೆ ಬೇಕಾದ ಸಾಮಗ್ರಿಗಳು ಸಿಗುತ್ತಿರಲಿಲ್ಲ. ಅವಳಿಗೂ ಕಾಫಿ ಮಾಡಲಾಗಿರಲಿಲ್ಲ. ಅವರಿಗೆ ಕಾಫಿ ಮಾಡ್ತೀನಿ, ಸ್ವಲ್ಪ ಜಾಗ ಬಿಡಿ ಹೇಳಿದಳು ಹಿತಾ. ಮಾವನಿಗೆ ಕರೆ ಮಾಡಿ ಮಾತಾಡುತ್ತಿದ್ದ ನೀತಾ ತನ್ನ ಸೆಲ್ ಫೋನನ್ನು ಹಿತಾ ಬಳಿ ಕೊಟ್ಟಳು. ಅತ್ತಲಿಂದ ಸಂಜೀವ್ ಅವರು ಮಾತಾಡುತ್ತಿದ್ದರು. ನಿನ್ನತ್ರ ಒಂದ್ಸತಿ ಹೇಳಿದ್ದು, ಮನೆಯಿಂದ ಹೊರಗೆ ಹೋಗು ಅಂತ. ಇನ್ಯಾವ ರೀತಿ ಹೇಳ್ಬೇಕು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಕನ್ನಡ ಭಾಷೆಯಲ್ಲಿ ಹೇಳಿದ್ರೆ ನಿಂಗೆ ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದ್ದೆ. ನೀನು ದಪ್ಪ ಚರ್ಮದವಳು ಅನ್ಸುತ್ತೆ. ಆವತ್ತು ಹೋದವಳು ಮತ್ತೆ ನಮ್ಮ ಮನೆಗೆ ಯಾಕೆ ಬಂದೆ? ನಿನ್ನಿಂದಾಗಿ ನಿಂತು ಹೋದ ನಿಶ್ಚಿತಾರ್ಥ ಈಗ ಮತ್ತೆಲ್ಲ ಸರಿಹೋದ ತಕ್ಷಣ ಮತ್ತೆ ವಕ್ಕರಿಸಿಕೊಂಡು ಬಿಟ್ಟಿಯಲ್ಲ. ಈಗ ನೀತಾ ಮುಖದಲ್ಲಿ ನಗು ಅರಳಿತು. ಮಾವ ತನ್ನ ಬೆಂಬಲಕ್ಕೆ ಇರಬೇಕಾದರೆ ತನಗೇಕೆ ಭಯ? ಅವರ ಮಾತು ಕೇಳಿ ಹಿತಾಳ ಮುಖ ಬಾಡಿತು. ಅವಳ ಕಣ್ಣುಗಳು ತುಂಬಲಾರಂಭಿಸಿದವು. ತಾನಿನ್ನು ಈ ಮನೆಯಲ್ಲಿ ಇರಬಾರದು, ಇಲ್ಲಿಂದ ಹೊರಟು ಹೋಗಬೇಕು. ಆದರೆ ಪ್ರೀತ್ ಅವರಿಗೆ ಹುಷಾರಿಲ್ಲ. ಅವರನ್ನೊಬ್ಬರನ್ನೇ ಬಿಟ್ಟು ಹೋಗಲು ಅವಳಿಗೆ ಮನಸ್ಸಾಗಲಿಲ್ಲ. ಇಲ್ಲಿಂದ ಹೊರಟು ಹೋಗಲೋ ಬೇಡವೋ ಗೊತ್ತಾಗುತ್ತಿಲ್ಲ ಹಿತಾಗೆ. ಅವಳಿಗೆ ಒಬ್ಬಂಟಿಯಾಗಿ ನೀತಾಳನ್ನು ಎದುರಿಸುವುದು ಸುಲಭಸಾಧ್ಯ ಎನಿಸಲಿಲ್ಲ. ಮತ್ತೆ ನೀತಾ ಪ್ರೀತ್ ಬಳಿ ಹೇಳಿದಳು. ಅದು ಮಾವ ನಿಮ್ಮತ್ರ ಮಾತಾಡ್ಬೇಕಂತೆ. ತನ್ನ ಸೆಲ್ ಫೋನ್ನೊಂದಿಗೆ ಪ್ರೀತ್ನ ಬಳಿ ಬಂದಿದ್ದಳು ನೀತಾ. ಆ ಹುಡುಗಿ ಆವತ್ತೇ ನಿನ್ನ ಮನೆಯಿಂದ ಹೋಗಿದ್ಲಲ್ಲ, ಮತ್ಯಾಕೆ ಅವಳು ಬಂದಿದ್ದಲ್ಲಿ? ಶನಿ ವಕ್ಕರಿಸಿಕೊಂಡ್ರೆ ಹೋಗೋದೇ ಇಲ್ಲ ಅನ್ಸುತ್ತೆ. ನಾನು ಮನೆಯ ಯಜಮಾನ. ನಾನು ಹೇಳಿದ್ಮೇಲೂ ಅಲ್ಲೇ ಇದ್ದಾಳೆ ಅಂದ್ರೆ? ಅವಳನ್ನ ಮನೆಯಿಂದ ಹೊರಗೆ ಕಳಿಸು ಹೇಳಿದರು ಸಂಜೀವ್. ಅಪ್ಪ, ನಾನು ಮೊನ್ನೆ ನಂಗೆ ಹುಷಾರಿಲ್ಲ, ಅಮ್ಮನ್ನ ಅಥವಾ ಲಹರಿನ ಕಳಿಸಿಕೊಡಿ ಅಂತ ಹೇಳಿದ್ದು ನೀವು ಕಳಿಸಿಕೊಟ್ಟಿದ್ದೀರಾ? ಇಲ್ಲ ತಾನೆ? ನನ್ನ ಇಲ್ಲಿ ನೋಡಿಕೊಳ್ಳೋಕೆ ನಾನು ವ್ಯವಸ್ಥೆ ಮಾಡಿಕೊಂಡಿದ್ದೀನಿ.
ಹಾಂ, ಇನ್ನೊಂದು ವಿಷಯ. ನೀವು ಊರಿಂದ ಬೇರೆ ಯಾರನ್ನಾದ್ರೂ ಕಳಿಸ್ತೀನಿ ಅಂತ ನನ್ನತ್ರ ಹೇಳಿದ್ದೀರಾ? ಇಲ್ಲ. ಒಂದು ಮಾತೂ ಹೇಳಿಲ್ಲ. ಹೇಳಿದ್ರೆ ನಾನು ಕಳಿಸ್ಬೇಕೋ ಬೇಡ್ವೋ ಅಂತ ಹೇಳ್ತಾ ಇದ್ದೆ. ನಾನು ಹೇಳಿದವರನ್ನು ಕಳಿಸದೆ ಬೇರೆ ಯಾರನ್ನೋ ನೀವು ಕಳಿಸ್ತಾ ಇದ್ದೀರಿ ಅಂತ ನಂಗೆ ಕನಸಾ ಬಿದ್ದಿತ್ತು? ನಾನಿಲ್ಲಿ ಬೇರೆ ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ. ಆ ವ್ಯವಸ್ಥೆ ನಂಗೆ ಕಂಫರ್ಟ್ ಇದೆ. ಬಳಿಕ ನೀತಾಳತ್ತ ತಿರುಗಿ ಹೇಳಿದ. ಮೇಡಂ, ಇಲ್ಲಿದ್ದಿದ್ದು ಒಂದೇ ವೇಕೆನ್ಸಿ. ಅದು ಈಗಾಗಲೇ ಫಿಲ್ ಆಗಿದೆ. ವೇಕೆನ್ಸಿ ಇದೆ ಎಂದ ತಕ್ಷಣ ಬರುವವರನ್ನು ಬುದ್ಧಿವಂತರು ಅನ್ಬೇಕೋ, ಲೇಟಾಗಿ ಬರುವವರನ್ನು ಬುದ್ಧಿವಂತರು ಅನ್ಬೇಕೋ ಗೊತ್ತಿಲ್ಲ. ಆಗ ಹಿತಾಳನ್ನವಳು ಪೆದ್ದಿ ಎಂದಿದ್ದಕ್ಕೆ ಈಗ ತಿರುಗಿಸಿಕೊಟ್ಟಿದ್ದ ಪ್ರೀತ್. ಅವಳ ಮಾತನ್ನು ಅವಳಿಗೇ ತಿರುಗಿಸಿ ಬಿಟ್ಟಿದ್ದ. ಅಂದರೆ ಈ ಮನೆಗೆ ಬೇಕಿದ್ದಿದ್ದು ಒಬ್ಬ ಗೃಹಿಣಿ ಅಥವಾ ಹುಡುಗಿ, ಅವಳು ಈಗಾಗಲೇ ಬಂದಾಯಿತು ಎಂದು. ನೀನು ತಡವಾಗಿ ಬಂದೆ ಎಂಬ ಅರ್ಥದಲ್ಲಿ ಹೇಳಿದ್ದ ಪ್ರೀತ್. ಪ್ರೀತ್ ಬಂದು ತನಗೆ ಇಷ್ಟೊಂದು ಸಪೋರ್ಟ್ ಮಾಡಬಹುದು ಎಂದು ಕನಸಲ್ಲೂ ಊಹಿಸಿರಲಿಲ್ಲ. ಅವಳಿಗಾದ ಸಂತೋಷಕ್ಕೆ ಪಾರವಿರಲಿಲ್ಲ. ಅವಳ ಮುಖದಲ್ಲೀಗ ಮುಗುಳ್ನಗು ಅರಳಿತು. ಹೌದು, ಪ್ರೀತ್ ತನ್ನನ್ನೆಂದೂ ಬಿಟ್ಟುಕೊಡುವುದಿಲ್ಲ. ಅವನು ಒಬ್ಬ ತನ್ನ ಜೊತೆಗಿದ್ದರೆ ಈ ಪ್ರಪಂಚವನ್ನೇ ಗೆಲ್ಲಬಹುದು ಎಂಬ ಧೈರ್ಯ ಬಂದಿತ್ತು ಹಿತಾಗೆ. ಅವಳು ಅವನನ್ನು ತನ್ನ ಹೃದಯ ಸಾಮ್ರಾಜ್ಯದಲ್ಲಿಟ್ಟು ಪೂಜಿಸುತ್ತಿದ್ದಳಲ್ಲ. ಪ್ರೀತ್ಗೆ ಹೇಗಾದರೂ ಮಾಡಿ ನೀತಾಳನ್ನು ಇಲ್ಲಿಂದ ಸಾಗಹಾಕಬೇಕು ಎಂದಿತ್ತು. ಬಂದವರನ್ನು ಅತಿಥಿ ಎನ್ನಬೇಕು. ಅತಿಥಿ ಸತ್ಕಾರ ಮಾಡಿ ಕಳಿಸಬೇಕು. ಒಂದು ಲೋಟ ಕಾಫಿ ಕೊಟ್ಟು ಅವಳನ್ನು ಇಲ್ಲಿಂದ ಸಾಗಹಾಕಬೇಕೆಂದುಕೊಂಡಿದ್ದ ಪ್ರೀತ್. ಹಿತಾ, ಮೂರು ಲೋಟ ಕಾಫಿ ಮಾಡು. ಮನೆಗೆ ಯಾರು ಬಂದ್ರೂ ಅವರನ್ನ ನಾವು ಅತಿಥಿಗಳು ಅನ್ನೋದು. ಅತಿಥಿಗಳನ್ನ ಅವಮಾನಿಸಿ ಕಳಿಸುವುದು ನಮ್ಮ ಜಾಯಮಾನದಲ್ಲಿಲ್ಲ. ಸತ್ಕರಿಸಿ ಕಳಿಸಬೇಕು. ಅವರಿಗೊಂದು ಲೋಟ ಕಾಫಿ ಮಾಡಿಕೊಡು. ಸದ್ಯಕ್ಕೆ ನಮಗೆ ಸತ್ಕಾರ ಮಾಡೋಕೆ ಆಗೋದು ಇಷ್ಟೇ. ಅವನನ್ನು ಅವಮಾನಿಸಿ ಕಳಿಸಿದ್ದರಲ್ಲ, ಅದನ್ನವನು ಮರೆಯಲು ಸಾಧ್ಯವೇ? ಅಂದು ನಿಶ್ಚಿತಾರ್ಥ ಎಂದ ದಿನ ಅವನನ್ನು ಅವಮಾನಿಸಿದ್ದನ್ನು ಈಗ ಜ್ಞಾಪಿಸಿಕೊಂಡ. ಆರೋಗ್ಯ ಸರಿಯಿಲ್ಲವೆಂದು ಮಲಗಿದ್ದ ಪ್ರೀತ್ ಹಿತಾಳನ್ನು ಸಪೋರ್ಟ್ ಮಾಡಲೆಂದೇ ಅಡುಗೆಮನೆಗೆ ಬಂದಿದ್ದ. ರೇಷ್ಮೆ ಶಾಲಲ್ಲಿ ಸುತ್ತಿ ಹೊಡೆಯುವುದು ಅಂದ್ರೆ ಇದೇ ಅನ್ಸುತ್ತೆ ಹೇಳಿದಳು ಹಿತಾ ಮೆಲುದನಿಯಲ್ಲಿ, ಪ್ರೀತ್ಗೆ ಮಾತ್ರ ಕೇಳಿಸುವಂತೆ. ಅದೆಲ್ಲ ನಂಗೊತ್ತಿಲ್ಲ. You know better than me. ಅವನ ಮುಖದಲ್ಲೂ ನಗು ಅರಳಿತ್ತು. ಅವನಿಗೆ ಆಯಾಸವಾಗುತ್ತಿತ್ತು. ಅದನ್ನು ಅರಿತ ಹಿತಾ ಹೇಳಿದಳು. ಸಾರಿ, ಕಾಫಿಗೋಸ್ಕರ ಬಂದ್ರೇನೋ. ಇಲ್ಲಿ ನಂಗೆ ಕಾಫಿ ಮಾಡೋಕೆ ಜಾಗ ಬಿಡ್ತಾ ಇಲ್ಲ. ಇಲ್ಲಾಂದ್ರೆ ಆಗಲೇ ಮಾಡಿ ಕೊಡ್ತಾ ಇದ್ದೆ. ಅವಳು ಹಾಲ್ನಲ್ಲಿದ್ದ ಚೇರ್ ತಂದು ಅಡುಗೆಮನೆ ಬಾಗಿಲಲ್ಲಿ ಹಾಕಿದಳು. ನಿಂತು ಆಯಾಸಗೊಂಡಿದ್ದವನು ಆ ಚೇರ್ನಲ್ಲಿ ಕುಳಿತ. ಏನ್ರೀ ನಿಮಗೆ ಕಿವಿ ಸ್ವಲ್ಪ ಮಂದ ಆದರೆ ಆಮೇಲೆ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಂಡು ಬನ್ನಿ. ಈಗ ಸ್ವಲ್ಪ ಜಾಗ ಬಿಡಿ. ನನ್ನ ಗಂಟಲೆಲ್ಲ ಒಣಗಿದೆ. ಹಿತಾಗೆ ಕಾಫಿ ಮಾಡೋಕೆ ಸ್ವಲ್ಪ ಜಾಗ ಬಿಡಿ ಪ್ರೀತ್ ನೀತಾ ಬಳಿ ಹೇಳಿದ. ಹಿತಾ ಎಷ್ಟು ಹೇಳಿದರೂ ಜಾಗ ಬಿಟ್ಟುಕೊಡದವಳು ಈಗ ಪ್ರೀತ್ ಹೇಳಿದಾಗ ಸರಿದು ನಿಂತಳು. ಅವಳಿಗೆ ಅವಮಾನವಾದಂತೆನಿಸಿತು. ಅವಳು ಅಲ್ಲಿಂದ ಜಾಗ ಖಾಲಿ ಮಾಡಿದಳು. ಹಾಲ್ಗೆ ಬಂದು ಮತ್ತೆ ಮಾವನಿಗೆ ಕರೆ ಮಾಡುತ್ತಿದ್ದಳು. ಅವರ ಮಗನಿಂದ ಅವಳಿಗೆ ಅವಮಾನವಾಗಿದೆಯಲ್ಲ, ತಿಳಿಸಬೇಕಾಗಿತ್ತು.
ಇವಳು ನನ್ನ ಪಾಲಿಗೆ ತ್ರಿವಿಕ್ರಮನ ಬೇತಾಳ. ಹೋದೆಯಾ ಪಿಶಾಚಿ ಎಂದರೆ ಇಲ್ಲ ಬಂದೆ ಗವಾಕ್ಷೀಲಿ ಅಂತ ನನ್ನ ಬೆನ್ನ ಹಿಂದೆ ಬಿದ್ದುಬಿಟ್ಟಿದ್ದಾಳೆ. ನಮ್ಮಪ್ಪನೂ ಸರಿಯಾಗೇ ಇದ್ದಾರೆ. ಈಗ ಇವಳನ್ನಿಲ್ಲಿ ಕಳಿಸುವ ಅವಶ್ಯಕತೆ ಆದರೂ ಏನಿತ್ತು ಎಂದು ಅವಳತ್ತ ಹೋಗುತ್ತಲೇ ಹಿತಾ ಬಳಿ ಹೇಳಿದ ಪ್ರೀತ್. ಹಿತಾ ಬಾಯಿಗೆ ಕೈ ಅಡ್ಡವಿಟ್ಟು ನಕ್ಕಳು. ಅವಳಿಗೆ ನಗು ತಡೆಯಲಾಗಲಿಲ್ಲ. ನಗುತ್ತಾ ಇದ್ದಳು. ಪ್ರೀತ್ ನಗುತ್ತಿದ್ದ ಹಿತಾಳ ಕಣ್ಸೆರೆ ಹಿಡಿದ. ಈ ಹುಡುಗಿ ನಕ್ಕರೆ ತುಂಬಾ ಚೆನ್ನಾಗಿ ಕಾಣಿಸುತ್ತಾಳೆ ಎಂದು ಹೇಳಿತು ಅವನ ಮನ. ಅವಳನ್ನು ನೋಡಿದಷ್ಟೂ ತೃಪ್ತಿಯಿಲ್ಲ ಅವನಿಗೆ. ನೋಡುತ್ತಲೇ ಇದ್ದ. ಅವಳು ಕಾಫಿ ಮಾಡತೊಡಗಿದಳು. ಹಾದಿ ಬೀದೀಲಿ ಹೋಗುವವರನ್ನೆಲ್ಲ ಮನೆ ಒಳಗೆ ಯಾಕೆ ಬಿಟ್ಕೋತೀಯ ಹಿತಾ ಎಂದು ಕೇಳಬೇಕೆಂದುಕೊಂಡಿದ್ದ ಪ್ರೀತ್. ಆದರೆ ನೀತಾಳ ಮುಂದೆ ಹಿತಾಳನ್ನು ಅವಮಾನ ಮಾಡುವುದು ಅವನಿಗೆ ಇಷ್ಟವಿರಲಿಲ್ಲ. ಅಲ್ಲದೆ ಅವನೇನಾದರೂ ಬೈದಲ್ಲಿ ಅವಳಿಗೆ ತುಂಬಾ ನೋವಾಗುತ್ತಿತ್ತು. ಈಗಾಗಲೇ ಒಂದು ಬಾರಿ ಅದನ್ನು ಅವನಲ್ಲಿ ಹೇಳಿಕೊಂಡಿದ್ದಳಲ್ಲ. ಅವಳನ್ನೆಂದೂ ನೋಯಿಸುವ ಮನಸ್ಸಿರಲಿಲ್ಲ ಪ್ರೀತ್ಗೆ. ಅದೇಕೋ ಗೊತ್ತಿಲ್ಲ, ಹಿತಾ ಎಂದರೆ ಅವನಿಗೆ ಅದೇನೋ ವಿಶೇಷ. ಅವನ ಜೀವನದಲ್ಲಿ ಅವಳಿಗೊಂದು ವಿಶೇಷ ಸ್ಥಾನ ಇದ್ದೇ ಇತ್ತು. ಹಿತಾ ಮೂರು ಜನರಿಗೂ ಕಾಫಿ ಮಾಡಿ ತಂದಿದ್ದಳು. ನೀತಾಗೆ ಇನ್ನಿಲ್ಲದ ಅವಮಾನವಾಗಿತ್ತಲ್ಲ, ಅವಳು ಕಾಫಿ ಬೇಡವೆಂದು ಅಲ್ಲಿಂದ ಹೊರಡಲು ಅನುವಾದಳು. ದಯವಿಟ್ಟು ಕಾಫಿ ಕುಡ್ಕೊಂಡು ಹೋಗಿ. ಮನೇಗೆ ಬಂದವರನ್ನ ಹಾಗೆ ಕಳಿಸುವ ಸಂಸ್ಕೃತಿ ನಮ್ಮಲ್ಲಿಲ್ಲ ಹೇಳಿದ ಪ್ರೀತ್. ಕಾಫಿ ಕುಡಿದು ಕಸಿನ್ ಮನೆಗೆ ಹೊರಟಳು ನೀತಾ. ಸದ್ಯ. ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು ಹಿತಾ. ಇನ್ನು ಬಂದ್ರೆ ಬಾಗಿಲು ತೆರೀಬೇಡ. ಹೊರಗಿಂದಾನೇ ಮಾತಾಡಿ ಕಳಿಸು ಹೇಳಿದ ಪ್ರೀತ್. ಅವಳನ್ನ ನಿಮ್ಮಪ್ಪನೇ ಕಳಿಸಿದ್ದು ಅಂತ ಹೇಳಿದ್ಲು. ಅದಕ್ಕಾಗಿ ನಾನು ಬಾಗಿಲು ತೆರ್ದೆ. ಅವಳು ಮನೆಯೊಳಗೆ ಸೇರ್ಕೋತಾಳೆ ಅಂತ ಗೊತ್ತಿದ್ರೆ ನಾನು ಆಗ ಬಾಗಿಲೇ ತೆಗೀತಿರ್ಲಿಲ್ಲ. ನಂಗೆ ಗೊತ್ತಾಗಿರ್ಲಿಲ್ಲ. ಸಾರಿ. ಅವನ ಕ್ಷಮೆಯಾಚಿಸಿದಳು ಹಿತಾ. ಇದರಲ್ಲಿ ನಿನ್ನ ತಪ್ಪೇನಿಲ್ಲ ಬಿಡು. ನಾನು ಈ ಸಂಬಂಧ ಬೇಡ ಅಂತ ಅಪ್ಪನತ್ರ ಸ್ಪಷ್ಟವಾಗಿ ಹೇಳಿದ್ಮೇಲೂ ಕಳಿಸ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ. ಇರ್ಲಿ ಬಿಡು. ಪ್ರಪಂಚದಲ್ಲಿ ಎಲ್ಲ ಅನುಭವಾನೂ ಆಗ್ಬೇಕಲ್ಲ. ಹೌದು. ನಿಂಗವಳು ಅವಮಾನ ಮಾಡ್ತಾ ಇದ್ರೂ ನೀನು ಸುಮ್ನೆ ಕೂತಿದ್ಯಲ್ಲ. ಇಷ್ಟು ಸಾಫ್ಟ್ ಆಗಿರ್ಬಾರ್ದು ಹಿತಾ. ನಾನಿವತ್ತು ನಿನ್ನ ಸಹಾಯಕ್ಕೆ ಬರ್ದೇ ಇದ್ರೆ ನಿನ್ನ ತಲೆ ಮೇಲೆ ಹತ್ತಿ ಕೂತ್ಕೊಂಡ್ಬಿಡ್ತಾ ಇದ್ಲು. ಹಳ್ಳಿ ಹುಡುಗಿಯಾದ್ರೂ ಎಷ್ಟು ಘಾಟಿ ಇದ್ದಾಳೆ. ಅಪ್ಪ ಅದೇನ್ ಕಂಡು ಇಷ್ಟಪಡ್ತಾರೋ ಈ ಹುಡುಗೀನ ಅಂತ ಗೊತ್ತಾಗ್ತಾ ಇಲ್ಲ ನಂಗೆ. ನಂಗಂತೂ ಹಿಡಿಸ್ಲೇ ಇಲ್ಲ. ನಿಜ ಹೇಳ್ಬೇಕಾ ಹಿತಾ, ಅವಳ ಜೊತೆ ನಿಶ್ಚಿತಾರ್ಥ ಕ್ಯಾನ್ಸಲ್ ಆದಾಗ ನಂಗೆ ಮನಸ್ಸಿಗೆ ಎಷ್ಟೋ ಸಮಾಧಾನ, ನೆಮ್ಮದಿ ಸಿಕ್ಕಿತ್ತು. ನಾನು ಒಂದ್ಸಲ ಒಪ್ಪಿ ಓಕೆ ಅಂತ ಹೇಳಿ ಮತ್ತೆ ಬೇಡ ಅಂತ ಹೇಗೆ ಹೇಳೋದು ಅಂತ ಗೊಂದಲದಲ್ಲಿದ್ದೆ ಆ ದಿನ. ನಂಗಾವತ್ತು ಅವಮಾನ ಆಗಿತ್ತು ನಿಜ. ಆದ್ರೆ ನಿಶ್ಚಿತಾರ್ಥ ಕ್ಯಾನ್ಸಲ್ ಆಗಿದ್ದು ಮನಸ್ಸಿಗೆ ತುಂಬಾ ನಿರಾಳ ಅನ್ನಿಸಿತ್ತು. ಅವನೀಗ ಹಿತಾಳಲ್ಲಿ ತನ್ನ ಭಾವನೆಗಳನ್ನು ಹಂಚಿಕೊಳ್ಳುತ್ತಿದ್ದ. ಹಿತಾ ಅವನನ್ನೇ ಆರಾಧನಾ ಭಾವದಿಂದ ನೋಡುತ್ತಿದ್ದಳು. ಅವನು ಅವಳನ್ನೇ ತದೇಕಚಿತ್ತದಿಂದ ನೋಡುತ್ತಿದ್ದ. ಆ ನೋಟದಲ್ಲಿ ಏನಿತ್ತು? ಇಬ್ಬರೂ ಒಬ್ಬರನ್ನೊಬ್ಬರು ಪ್ರೀತಿಸಿಕೊಳ್ಳುತ್ತಿದ್ದರು. ಆದರೆ ತಮ್ಮ ಮನಸ್ಸಿನ ಭಾವನೆಗಳನ್ನು ಹಂಚಿಕೊಂಡಿರಲಿಲ್ಲ. ಅವಳ ಕಣ್ಣುಗಳು ನಿಧಾನವಾಗಿ ತಗ್ಗಿದವು. ಮುಖ ಕೆಂಪಾಯಿತು. ಅವಳ ರಂಗೇರಿದ ಮುಖ ಅವನೆದೆಯಲ್ಲಿ ನವಿರಾದ ತಂತಿ ಮೀಟುವಲ್ಲಿ ಸಮರ್ಥವಾಯಿತು. ಅಂದವನು ವೈದ್ಯರನ್ನು ಭೇಟಿಯಾಗಿ ಕೇಳಿದಾಗ you love ಹರ್ ಎಂದು ಹೇಳಿದ್ದರು. ಅವಳಿಗೂ ತನ್ನ ಬಗ್ಗೆ ಅಂತಹದೇ ಭಾವನೆ ಇದೆಯಾ? ಅವಳ ಮನದ ಭಾವನೆಯನ್ನು ತಿಳಿಯುವುದಾದರೂ ಹೇಗೆ? ಒಂದು ವೇಳೆ ಇಲ್ಲ ಎಂದಾದಲ್ಲಿ ಬಲವಂತ ಮಾಡುವ ಮನಸ್ಸಿಲ್ಲ ಅವನಿಗೆ.
ಪ್ರೀತ್ ನಿಜವಾಗಿಯೂ ತುಂಬಾ ಒಳ್ಳೆಯ ವ್ಯಕ್ತಿ. ಅವನು ಪರೋಪಕಾರಿ. ಅವನು ಆಕರ್ಷ್ಗೆ, ಹಿತಾಗೆ, ಪ್ರೀತ್ನ ಪಕ್ಕದ ಮನೆಯಲ್ಲಿ ವಾಸಿಸುತ್ತಿರುವ ಗರ್ಭಿಣಿ ಹೆಂಗಸಿಗೆ ಮಾತ್ರವಲ್ಲ ನೀತಾಳ ಕಸಿನ್ಗೆ ಎಲ್ಲರಿಗೂ ತನ್ನ ಕೈಲಾದ ಸಹಾಯವನ್ನು ಮಾಡಿದ್ದ. ಅವನು ಯಾವುದೇ ಪ್ರತಿಫಲಾಪೇಕ್ಷೆಯನ್ನು ಇಟ್ಟುಕೊಂಡು ಮಾಡಿದ್ದಲ್ಲ ಎಂದು ಹಿತಾಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಅವನಿಗೆ ಒಳ್ಳೆಯ ಮನಸ್ಸಿದೆ. ಅವನನ್ನು ಮದುವೆಯಾಗುವವರು ನಿಜಕ್ಕೂ ಅದೃಷ್ಟಶಾಲಿಗಳು ಎಂದು ಅಂದುಕೊಂಡಿದ್ದಳು ಹಿತಾ. ಅವನಿಗೆ ನೀತಾಳೊಂದಿಗೆ ಎಂಗೇಜ್ಮೆಂಟ್ ಮತ್ತೆ ಆಗುತ್ತದೆ ಎಂದು ಅಂದುಕೊಂಡಾಗ ಅವಳ ಮನಸ್ಸಿಗೆ ತುಂಬಾ ನೋವಾಗಿತ್ತು. ತಾನವರನ್ನು ಸಂಪೂರ್ಣವಾಗಿ ಕಳೆದುಕೊಂಡಂತೆ ಎಂಬ ಭಾವನೆ ಉಂಟಾಗಿತ್ತು. ಪರರ ವಸ್ತುವನ್ನು ಎಂದೂ ಅಪೇಕ್ಷೆ ಪಡುವುದಿಲ್ಲ ಹಿತಾ. ಆದರೆ ಈಗ ಪ್ರೀತ್ ನೀತಾ ಬಗ್ಗೆ ತನ್ನ ಮನದಲ್ಲಿರುವ ಭಾವನೆಗಳನ್ನು ಅವಳೊಂದಿಗೆ ಹಂಚಿಕೊಂಡಿದ್ದನಲ್ಲ, ನೀತಾ ತುಂಬಾ ಅದೃಷ್ಟವಂತೆ ಎಂದು ಅಂದುಕೊಂಡವಳು. ಈಗ ನೀತಾ ಅವನ ಬಾಳಲ್ಲಿ ಇಲ್ಲ ಎಂದಾಗ ಮತ್ತೆ ಅವಳ ಭಾವನೆಗಳು ಚಿಗುರೊಡೆಯತೊಡಗಿದವು. ತನ್ನ ಮನದ ಭಾವನೆಗಳನ್ನು ಅವನಲ್ಲಿ ಹೇಳಿಕೊಳ್ಳಲು ಅವಳಿಗೆ ಸಾಧ್ಯವೇ ಆಗುತ್ತಿಲ್ಲ. ಏನೋ ಸಂಕೋಚ, ಏನೋ ಹಿಂಜರಿಕೆ. ಅವನು ತನ್ನಿಂದ ತುಂಬಾ ತುಂಬಾ ಎತ್ತರದಲ್ಲಿರುವ ವ್ಯಕ್ತಿ ಎಂದೇ ಅವಳ ಭಾವನೆ. ಅವಳಿಗೆ ಅವನ ಹೊರತು ಬೇರೆ ಯಾರೂ ಇರಲಿಲ್ಲವಲ್ಲ ಈ ಪ್ರಪಂಚದಲ್ಲಿ. ಅಲ್ಲದೆ ಇನ್ನೊಂದು ಕಾರಣವೆಂದರೆ ಅವನ ಹೆತ್ತವರಿಗೆ ಹಿತಾಳನ್ನು ಸೊಸೆಯಾಗಿ ಮಾಡಿಕೊಳ್ಳುವ ಮನಸ್ಸು ಎಂದೂ ಇಲ್ಲ. ಅವಳನ್ನು ಸೊಸೆಯಾಗಿ ಸ್ವೀಕರಿಸಲು ಸಾಧ್ಯವೇ ಇಲ್ಲ ಎಂಬುದು ಅವಳಿಗೆ ದೃಢವಾಗಿ ಗೊತ್ತಿತ್ತಲ್ಲ. ಅವರನ್ನು ಎದುರು ಹಾಕಿಕೊಂಡು ಮದುವೆ ಆಗುವ ಆಸೆ ಇರಲಿಲ್ಲ ಹಿತಾಗೆ. ಇನ್ನು ಪ್ರೀತ್ ಅವನೆಂದೂ ಅವಳನ್ನು ಮತ್ತೆ ಮನೆಗೆ ಕರೆಯುವುದಿಲ್ಲ, ಅವಳಾಗಿಯೇ ಬರಬೇಕು ಎಂದುಕೊಂಡಿದ್ದ. ಈಗ ಅವನಿಗೆ ಜ್ವರ ಬಂದಿದ್ದರಿಂದ ಅವಳಾಗಿಯೇ ಬಂದಿದ್ದಳು. ಇನ್ನು ಪ್ರೀತಿಯ ವಿಚಾರದಲ್ಲಿ. ಅವನೆಂದೂ ಅವಳಲ್ಲಿ ತಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ಹೇಳುವುದಿಲ್ಲ ಎಂದು ನಿರ್ಧರಿಸಿಕೊಂಡಿದ್ದಾನೆ. ಅದಕ್ಕೆ ಕಾರಣವಿಷ್ಟೇ. ತಾನವಳಿಗೆ ಗಾರ್ಡಿಯನ್ ಆಗಿರುವುದು, ನೋಡಿಕೊಳ್ಳುತ್ತಿರುವುದು ಆ ಸ್ವಾರ್ಥದಿಂದ ಎಂದು ಅವಳಿಗೆ ಅನಿಸಬಾರದು. ಮದುವೆ ವಿಷಯದಲ್ಲಿ ಎಂದೂ ಬಲವಂತವಾಗಬಾರದು ಎಂಬುದು ಅವನ ಅಭಿಪ್ರಾಯವಾಗಿತ್ತು. ಈಗ ಸದ್ಯಕ್ಕೆ ಹಿತಾಗೆ ಯಾವುದೇ ಎದುರು ಅಲೆಗಳು ಇರಲಿಲ್ಲ. ಆದರೆ ಮುಂದೆಂದಾದರೂ ಬಂದರೆ? ಇತ್ತ ಪ್ರೀತ್ನ ಮನೆಯಿಂದ ತನ್ನ ಕಸಿನ್ ಮನೆಗೆ ಹೋದ ನೀತಾ ಸುಮ್ಮನಿರಲಿಲ್ಲ. ಅಲ್ಲಿಂದ ತನ್ನ ತಂದೆಗೆ ಕರೆ ಮಾಡಿ ವಿಷಯವನ್ನು ತಿಳಿಸಿದಳು. ನನ್ನನ್ನಿಲ್ಲಿ ಸುಮ್ನೆ ಕರೆದಿದ್ದು. ಅಲ್ಲಿ ಅದೇ ಹುಡುಗಿ ಇದ್ದಾಳೆ. ಅವರಿಬ್ಬರು ರೊಮ್ಯಾನ್ಸ್ ಮಾಡುವುದನ್ನು ನೋಡೋಕೆ ನಾನಿಲ್ಲಿ ಬಂದ ಹಾಗೆ ಆಗಿದೆ. ನಾನಿನ್ನು ಒಂದು ಕ್ಷಣಾನೂ ಇಲ್ಲಿ ಇರಲ್ಲ. ನಾನೀಗ್ಲೇ ಹೊರಟು ಊರಿಗೆ ಬರ್ತೀನಿ. ಆ ಹುಡುಗಿ ಅಲ್ಲಿ ಇರೋದು ಹೌದೋ ಅಲ್ವೋ ಅಂತ ಅಕ್ಕನ್ನೇ ಕೇಳಿ ವಿಚಾರಿಸ್ಕೊಳ್ಳಿ. ಒಂದಕ್ಕೆ ಎರಡು ಸೇರಿಸಿ ಹೇಳಿದ್ದಳು ನೀತಾ. ಅವಳ ತಂದೆಯಿಂದ ಸಂಜೀವ್ ಅವರಿಗೆ ಕರೆ ಹೋಗಿತ್ತು. ವೀಕ್ಷಕರೇ, ಹಿತಾ ಪ್ರೀತ್ ಬಳಿ ತಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ಹೇಳಲು ಸಾಧ್ಯವೇ? ಪ್ರೀತ್ ಅವಳೇ ತನ್ನ ಬಳಿ ಹೇಳಬೇಕೆಂದು ಕಾಯುತ್ತಿದ್ದಾನೆ. ಅಂತಹ ಸಂದರ್ಭ ಅವರ ಜೀವನದಲ್ಲಿ ಬರುತ್ತದಾ? ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.